ನಮ್ಮ ದೇಶದಲ್ಲಿ ನಮ್ಮ ಬಂಜಾರ ಸಮಾಜ ತೀರಾ ಹಿಂದುಳಿದಿತ್ತು. ಇಲ್ಲಿವರೆಗೂ ಬಾಬಾ ಸಾಹೇಬರು ಬರೋವರೆಗೂ ನಾವೆಲ್ಲ ಮುಖ್ಯವಾಹಿನಿಗೆ ಬಂದೇ ಇರಲಿಲ್ಲ. ಬಾಬಾ ಸಾಹೇಬರು ಯಾರು ಅವಕಾಶ ವಂಚಿತರು, ಶಿಕ್ಷಣ ವಂಚಿತರು, ಅಸ್ಪೃಶ್ಯ ಅಸ್ಪೃಶ್ಯತೆ ನೋವನ್ನು ಅನುಭವಿಸಿದ್ದಾರೆ. ಸ್ವತಃ ಅವರು ಕೂಡ ಅಸ್ಪೃಶ್ಯತೆ ನೋವಲ್ಲಿ ಇದ್ದಂಥವ್ರು. ಅವರು ಆಲೋಚನೆ ಮಾಡಿ ಅವ್ರ ನೋವನ್ನೇ ಒಂದು ಸಂವಿಧಾನವಾಗಿ ಪರಿವರ್ತನೆ ಮಾಡಿ ಈ ಥರ ಎಲ್ಲ ತಳ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ಸಂವಿಧಾನ ರಚನೆ ಮಾಡಿದ್ದು. ನಮ್ಮ ಬಂಜಾರ ಸಮುದಾಯ ಮೊದಲಿಂದಾನೂ ಬಾಬಾ ಸಾಹೇಬ್ರ ಬಗ್ಗೆ ಅಭಿಮಾನ ಇದ್ದರೂ ಕೂಡ ಓಪನ್ ಆಗಿ ಒಂದು ಜಯಂತಿ ಇದೆಲ್ಲ ಮಾಡೋದು ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಜಾಗೃತಿ ಆಗಿದ್ದು. ಯಾಕಂದರೆ ನಮ್ಗೆ ಅರಿವು ಇರಲಿಲ್ಲ, ಜಾಗೃತಿನೂ ಇರಲಿಲ್ಲ, ನಾವೆಲ್ಲ ಕಾಡಲ್ಲಿದ್ದಂಥ ಜನ. ಈಗ ಈಗ ಬಾಬಾ ಸಾಹೇಬ್ರ ಸಂವಿಧಾನದಿಂದ ಶಿಕ್ಷಣಕ್ಕೆ ಬಂದ್ವಿ. ಶಿಕ್ಷಣದ ಬಂದದ್ರಿಂದಾಗಿ ಇವತ್ತು ನಮಗೆ ಏನಾದರೂ ನಾವು ಮುಖ್ಯವಾಹಿನಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಈಗ ಜಯರಾಜ್ ಅವರು ನೋಡಿ ರಾ ಮುಖ್ಯಮಂತ್ರಿಗಳ ಪದಕ ತಗೊಂಡ್ರು. ಸಂಜನಾ ಅಂತ ಹುಡುಗಿ ನಮ್ಮ ರಾಜ್ಯಕ್ಕೆ ಪ್ರಥಮ ಬಂದ್ಲು. ಅವ್ರಿಗೆಲ್ಲ ಇಲ್ಲಿ ಸನ್ಮಾನ ಇಟ್ಕೊಂಡಿದ್ದು ಅಂದರೆ ಇದೊಂದು ದೊಡ್ಡ ಬೆಳವಣಿಗೆ. ಇದು ನಮಗೆ ಸಾಮಾಜಿಕವಾಗಿ ನಮ್ಮಪ್ಪ ಓದಿಲ್ಲ, ನನ್ನ ನನ್ನ ಇತಿಹಾಸ ಹೇಳೋದಾದ್ರೆ ನಮ್ಮಪ್ಪ ಓದಿಲ್ಲ, ನಾವೆಲ್ಲ ಫಸ್ಟ್ ಜನ್ರೇಷನ್ನು. ಇನ್ನೂ ಈಗ ಕಣ್ಣು ಬಿಡ್ತಾ ಇದ್ದೀವಿ ನಾವು ಸಮಾಜದಲ್ಲಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದಮೇಲೆ ಇತ್ತೀಚೆಗೆ ನಮ್ಮ ಸಮುದಾಯ ಶಿಕ್ಷಣದ ಕಡೆಗೆ ಬರ್ತಾ ಇರೋದು. ಅದರಲ್ಲಿ ನಾನು ಫಸ್ಟ್ ಜನ್ರೇಷನ್ ಅಂದರೆ ನೀವು ಊಹಿಸ್ಕೋಬೋದು. ಅಂದರೆ ಹೀಗಿದ್ದಾಗ ಇವತ್ತು ಬಾಬಾ ಸಾಹೇಬ್ರ ಜಯಂತಿ ಆಚರಣೆ ಮಾಡೋದು ತುಂಬ ಅಗತ್ಯ ಇದೆ ನಮಗೆ. ಇಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಂದಿದ್ದರು, ಜಾರಕಿಹೊಳಿ ಸಾಹೇಬರು ಬಂದಿದ್ದರು. ಅವರೆಲ್ಲ ಅದ್ಭುತವಾಗಿ ಬಾಬಾ ಸಾಹೇಬ್ರ ಚಿಂತನೆಗಳನ್ನು ಈ ಸಮುದಾಯದ ಕಿವಿಗೆ ಹಾಕಿದ್ದಾರೆ. ಇಲ್ಲಿ ಸಮುದಾಯದ ಸಂಘಟನೆ ಸಂಘಟನೆಯನ್ನು ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ. ತುಂಬ ಅತ್ಯಂತ ಬೌದ್ಧಿಕ ಮಟ್ಟದಲ್ಲಿ ಬುದ್ಧಿಜೀವಿಗಳು ಅಂತ ಯಾರೇ ಬೆಂಗಳೂರಲ್ಲಿ ಇದ್ದೀವಿ, ಎಲ್ಲರೂ ಇಲ್ಲಿ ಸೇರಿದ್ದು ಒಂದು ದೊಡ್ಡ ಸಾಧನೆ. ನಮ್ಮವರು ಒಗ್ಗಟ್ಟಾಗೋದಿಲ್ಲ. ಬಂಜಾರರು ಸಾಮಾನ್ಯವಾಗಿ ಯಾವ್ದಾರ ಒಂದು ಒಳ್ಳೆಯ ಉದ್ದೇಶಕ್ಕೆ ಬನ್ನಿ ಅಂದರೆ ಬರೋದಿಲ್ಲ. ನಾನ್ ವೆಜ್ ಕಾರ್ಯಕ್ರಮ ಅಂದರೆ ನಾವು ಜಾಸ್ತಿ ಸೇರ್ತಾ ಇದ್ವಿ. ಆದರೆ ಇವತ್ತು ನಾನ್ ವೆಜ್ ಇಲ್ಲದೆ ಕೂಡ ಇಷ್ಟು ಜನ ದೊಡ್ಡ ಪ್ರಮಾಣದಲ್ಲಿ ಬೌದ್ಧಿಕ ವಲಯ ಬಂದಿದೆ ಅಂದರೆ ಅದೊಂದು ದೊಡ್ಡ ಸಾಧನೆ ಬೆಂಗಳೂರಲ್ಲಿ. ಯಾಕಂದರೆ ನಾವು ಇನ್ನೂ ಹಳ್ಳಿಗಳಿಗೆ ರೀಚೇ ಆಗಿಲ್ಲ. ನಮ್ಮ ಸಮುದಾಯ ಬಾಬಾ ಸಾಹೇಬನ ಇನ್ನು ಹಳ್ಳಿಗೆ ರೀಚ್ ಮಾಡಬೇಕು. ಸೇವಾಲಾಲೇ ನಮ್ಮ ಕರ್ನಾಟಕ ಬಿಟ್ಟರೆ ಪಕ್ಕದ ರಾಜ್ಯಗಳಿಗೆ ಸೇವಾಲಾಲ್ ಪರಿಚಯವೇ ಇಲ್ಲ. ನಮಗೆ ನಾವು ಉತ್ತರ ಭಾರತಕ್ಕೆ ಹೋದರೆ ಸೇವಾಲಾಲ್ ಯಾರು ಅಂತ ಕೇಳ್ತಾರೆ. ಅಂಥ ಪರಿಸ್ಥಿತಿಲಿ ನಮ್ಮ ಜನ ಬದುಕ್ತಾ ಇದ್ದಾರೆ. ಇವರಿಗೆಲ್ಲ ಜಾಗೃತಿ ಅರಿವು ಈ ಥರ ನಾವು ಕೊಡಬೇಕಾಗಿದೆ. ಅದಕ್ಕೆ ಸರ್ಕಾರದ ಪ್ರಮುಖ ಪಿಲ್ಲರ್ಗಳ ಥರ ಇವತ್ತು ಸಚಿವರು ಬಂದು ಮಾತಾಡಿದ್ದು ನಮಗೆಲ್ಲ ಹೆಮ್ಮೆ ಇದೆ. ನಾನು ಈ ಆಯೋಜನೆ ಮಾಡಿದ ನಮ್ಮ ರುದ್ರ ಪುನೀತ್ ಅವ್ರ ಸ್ನೇಹಿತರಿಗೆ ಧನ್ಯವಾದ ಹೇಳ್ತೀನಿ. ಇವತ್ತು ನಮ್ಮಲ್ಲಿ ಸುಮಾರು ಜನಕ್ಕೆ ಅವಾರ್ಡ್ಗಳೆಲ್ಲ ಬಂದಿದೆ, ಅವ್ರದ್ದೆಲ್ಲ ಕೊಟ್ಟಿದ್ದಾರೆ. ಸುಮಾರು ಜನಕ್ಕೆ ಧನಸಹಾಯನೂ ಕೊಟ್ಟಿದ್ದಾರೆ. ತಾಂಡ ನಿಗಮ, ಲಲಿತಾ ನಾಯಕ್ ಮೇಡಮ್ಮು, ಎಲ್ಲರೂ, ಕಾಂತಾ ನಾಯಕ್ ಎಲ್ಲರೂ ಭಾಗವಹಿಸಿರೋದು. ನಮ್ಮಲ್ಲಿ ಸಾಕಷ್ಟು ಜನ ಈ ವರ್ಷ ಪ್ರಶಸ್ತಿ ವಿಜೇತರೆಲ್ಲ ಇವರೆಲ್ಲ ಇದ್ದಾರೆ, ಸಾಹಿತಿಗಳಿದ್ದಾರೆ, ಕಲಾವಿದರಿದ್ದಾರೆ. ಅದ್ಭುತವಾಗಿ ಬಾಬಾ ಸಾಹೇಬರ ಹೋರಾಟದ ಗೀತೆಗಳನ್ನು ನಮ್ಮ ಉಮೇಶ್ ಹಾಡ್ದ. ಯಾವ ದಲಿತ ಸಂಘಟನೆಗಳಲ್ಲಿ ಹಾಡ್ತಿದ್ರಲ್ಲ ಹಿಂದೆ, ಅದನ್ನೆಲ್ಲ ಇವತ್ತು ನಮ್ಮ ಬಂಜಾರ ಸಮುದಾಯ ಹೋರಾಟದ ಹಾಡುಗಳು ಇಲ್ಲಿ ಹಾಡ್ತಾ ಇದ್ದಾರೆ ಅಂದರೆ ಪರಿವರ್ತನೆ, ಬಾಬಾ ಸಾಹೇಬರು ಕೊಟ್ಟಂಥ ಪರಿವರ್ತನೆ ಇದು ಅಂತ ಮುಖ್ಯವಾಹಿನಿನಲ್ಲಿ ಈಗ ನಾವು ಕಂಡುಬಿಡ್ತಾ ಇದ್ದೀವಲ್ಲ, ಇದು ನಮ್ಮ ಸಮುದಾಯಕ್ಕೆ ದೊಡ್ಡ ಹೆಮ್ಮೆ. ಆದರೆ ನೋವೇನೆಂದರೆ ಇವತ್ತು ನಾವು ಹಳ್ಳಿಗಳಿಗೆ ಹೋದರೆ ನಮಗೆ ಸಮಾನವಾಗಿ ಸಹಪಂಕ್ತಿ ಭೋಜನ ಇಲ್ಲ, ಅಸ್ಪೃಶ್ಯತೆ ನೋವು ಇವತ್ತು ಇದೆ ನಮಗೆ. ನಮ್ಮೂರಲ್ಲೇ ನನ್ನ ಮನೆಯಲ್ಲಿ ಏನಾದ್ರು ಸಮಾರಂಭ ನಡೆದ್ರೆ ಮಾಂಸದ ಅಡುಗೆ ಮಾಡ್ತೀವಿ ಅಂದರೆ ಮಾಂಸ ಕೊಡಿ ಹೊರತು ನಿಮ್ಮ ಜೊತೆಗೆ ನಾವು ಊಟ ಮಾಡಲ್ಲ ಅಂತಾರೆ ನಮ್ಮಲ್ಲಿರೋ ಮೇಲ್ವರ್ಗ. ಇವತ್ತು ಆ ಥರ ಸ್ಥಿತಿಲಿ ಬದುಕ್ತಾ ಇದ್ದೀವಿ. ತುಂಬ ಜನ ಹೇಳ್ತಾರೆ ಇದು ಟಚಬಲ್ಸು, ಇವರಿಗೆ ಮೀಸಲಾತಿ ಕೊಡಬಾರದು ಅಂತೇಳಿ. ಎಲ್ಲೂ ಇಲ್ಲ, ನಾವು ಇನ್ನೂ ಟಚಬಲ್ಸೇ. ಯಾರೋ ನಾಲ್ಕೈದು ಜನ ನಾವು ಸಿಟಿಲಿ ಬಂದಿದ್ದೀವಿ, ಶಿಕ್ಷಣ ಪಡ್ಕೊಂಡಿದ್ದೀವಿ ಅಂದ ತಕ್ಷಣ ಇಡೀ ಸಮುದಾಯ ಶಿಕ್ಷಣಕ್ಕೆ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಬಾಬಾ ಸಾಹೇಬರು ಯಾವತ್ತೂ ಬಂಜಾರರಿಗೆ ಪ್ರಸ್ತುತ ಆಗಿರ್ತಾರೆ. ಅವರ ಚಿಂತನೆಗಳು, ಅವ್ರು ಕೊಟ್ಟ ಆ ದಾ ಹಾದಿನಲ್ಲಿ ನಾವು ನಡಿಬೇಕು. ಆಮೇಲೆ ನಮಗೆ ಇವತ್ತಿಗೂ ಏನೂ ಸಿಕ್ಕಿಲ್ಲ ಅಂತಲೇ ಹೇಳಬೇಕು. ಪ್ರಮು ಪ್ರಮುಖವಾಗಿ ಅಧಿಕಾರ ಸಿಗ್ತಾ ಇಲ್ಲ ನಮಗೆ. ಯಾಕಂದರೆ ಬಹುಸಂಖ್ಯಾತರು ನಾವು ಈ ದೇಶದಲ್ಲಿ ಎಲ್ಲ ಕಡೆ ಇದ್ದೀವಿ, ರಾಜ್ಯದ ಎಲ್ಲ ಮೂಲ ಮೂಲೆಯಲ್ಲಿ ಇದ್ದೀವಿ. ಯಾವುದೋ ಒಂದು ಕರ್ನಾಟಕದಲ್ಲಿರೋ ಒಂದು ಬಲಿಷ್ಠ ಸಮುದಾಯ ಎಲ್ಲ ಎಂ ಪಿಗಳು, ಎಮ್ ಎಲ್ ಎಗಳು, ಮಿನಿಸ್ಟ್ರೆಲ್ಲ ತಗೊಳುತ್ತೆ ಅನ್ನೋದಾದರೆ, ಆಸ್ತಿ ಅವರು ಜಿಲ್ಲೆ ಜಿಲ್ಲೆಗೂ ಮಾಡ್ತಾರೆ ಅನ್ನೋದಾದರೆ, ಬಂಜಾರರು ಒಂದು ಸಣ್ಣ ಭವನ ಕಟ್ಟೋಕ್ಕೆ ಎಪ್ಪತ್ತೈದು ವರ್ಷ ತಗೊಂಡಿದ್ದೀವಿ. ನಮ್ಮ ನಾವು ಬಹುಸಂಖ್ಯಾತರಾದರೂ ಕೂಡ ನಮಗೆ ಮೀಸಲಾತಿನಲ್ಲಿ ಹೆಚ್ಚಿನ ಮೊತ್ತ ಸಿಗ್ತಾ ಇಲ್ಲ, ಯಾವುದೇ ಶಿಕ್ಷಣದಲ್ಲಿ ಸಿಗ್ತಾ ಇಲ್ಲ, ರಾಜಕೀಯ ಇರ್ಬೋದು, ಯಾವುದ್ರಲ್ಲೂ ಇಲ್ಲ. ಇನ್ನೂ ನಾವು ಕಣ್ಣು ತೆರೀತಾ ಇದ್ದೀವಿ. ಹಾಗಾಗಿ ಒಗ್ಗಟ್ಟಾಗೋದು ಮುಖ್ಯ ನಮಗೆ ಇವತ್ತು. ಇವತ್ತು ಅದಕ್ಕಾಗಿ ಈ ಥರದ ಕಾರ್ಯಕ್ರಮಗಳು ನಮಗೆ ಒಗ್ಗಟ್ಟಾಗೋದಕ್ಕೆ, ಒಂದಾಗಿ ಕೆಲಸ ಮಾಡೋದಕ್ಕೆ, ಸಮುಜ ಸಮುದಾಯವನ್ನು ಪರಿವರ್ತನೆ. ನಮ್ಮಲ್ಲಿ ಸಾಕಷ್ಟು ಜನ ನಾನೇ ನಾಯಕ, ನನ್ನಿಂದಲೇ ಬಂಜಾರ ಅನ್ನೋ ಅಂಥ ಕಲ್ಪನೆಯಲ್ಲಿ ಇದ್ದಾರೆ. ಅವ್ರಿಗೂ ನಾವು ಬ್ರೈನ್ ವಾಶ್ ಮಾಡಬೇಕಂತ ಸಮಾರಂಭದ ಮೂಲಕ ಆ ಥರದ್ದೆಲ್ಲ ನಾವು ಆಲೋಚನೆ ಇದೆ, ಮಾಡ್ತೀವಿ. ನಮ್ಮ ಅಕಾಡೆಮಿ ಕೂಡ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾಯಿದೆ. ಸ ನಾವೆಲ್ಲ ಒಂದಾಗಿ ಕೆಲಸ ಮಾಡೋದು ಸಮುದಾಯ ಮುಂದಕ್ಕೆ ತರ್ಬೋದು, ಬಾಬಾ ಸಾಹೇಬರ ಚಿಂತನೆ ಜೀವಂತವಾಗಿ ಉಳಿಸ್ಬೋದು. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೆರಿಟ್ ಬಂದು ಒಂದು ಸಂಜನಾಗೆ ಕೊಟ್ವಿ. ನಾ ಮುಖ್ಯಮಂತ್ರಿಗಳ ಪದಕ ತಗೊಂಡ ಡಿ ವೈ ಎಸ್ ಪಿಗಳು ಮೂರು ಜನಕ್ಕೆ, ಬಸವರಾಜು, ಜಯರಾಜ್ ಇಂಥವ್ರಿಗೆಲ್ಲ ನಾವು ಇಲ್ಲಿ ಸನ್ಮಾನ ಮಾಡಿದ್ದೀವಿ.
ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದಿಂದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಡೀತು. ಸಚಿವರಾದಂಥ ಮಾನ್ಯ satish jarkiholi ಅವರು, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಸೇರಿದಂತೆ ಅನೇಕ ಜನ ಹಿರಿಯರು, ಮುಖಂಡರು, ಕಾನೂನು ತಜ್ಞರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ರಾಜ್ಯದ ಬಂಜಾರ ಸಮುದಾಯ ಸಂಘಟನೆಗಳ ಎಲ್ಲ ನಾಯಕರುಗಳು ಮತ್ತು ಚಿಂತಕರು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬರು ಈ ಜಗತ್ತಿನ ಬೆಳಕಿದ್ದಂಗೆ ಎಲ್ರಿಗೂ ಘನತೆಯ ಬದುಕನ್ನು ಕಟ್ಕೊಡೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ಈ ದೇಶಕ್ಕೆ ಒಂದು ಅದ್ಭುತವಾದಂಥ ಸಂವಿಧಾನವನ್ನು ಕೊಡೋದ್ರ ಮುಖಾಂತರ ದಮನಿತ ಶೋಷಿತ ಸಮುದಾಯಗಳ ಒಂದು ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ಅಂತಹ ಮಹಾನ್ ನಾಯಕನನ್ನು ಓದೋದು, ತಿಳ್ಕೊಳ್ಳೋದು ಮತ್ತು ಅವರ ದಾರಿಯಲ್ಲಿ ನಡೆಯೋದಿದೆಯಲ್ಲ ಇವತ್ತಿನ ಅಗತ್ಯ. ಹಾಗಾಗಿ ಆ ಅಗತ್ಯವನ್ನು ಜನತೆಗೆ ಸಾರೋದಕ್ಕೆ, ಯುವ ಜನರಿಗೆ ತಿಳಿಸೋದಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದ, ಅಭಿನಂದನೆಗಳನ್ನು ತಿಳಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಪ್ರತಿ ವರ್ಷವೂ ಕೂಡ ನಾವು ಮಾಡ್ತೇವೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಂಡ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೂ ಕೂಡ ಮಾಡ್ತೇವೆ. ಇವತ್ತು ಹದಿನಾಲ್ಕನೇ ತಾರೀಕು ಎಲ್ಲ ಕಡೆ ನಡೆದಿರೋದ್ರಿಂದ ವಿಶೇಷವಾಗಿ ಇವತ್ತು ಎಲ್ಲ ಸಂಘ ಸಂಸ್ಥೆಯವರನ್ನು ಸೇರಿಸಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಸರ್, ನನ್ನ ಹೆಸರು ಜಯದೇವ ನಾಯಕ್ ಅಂತ.
ವೃತ್ತಿನಲ್ಲಿ ವಕೀಲರು. ಈಗ ನಾನು ಕರ್ನಾಟಕ ರಾಜ್ಯ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದೇನೆ. ಆ ಲಂಬಾಣಿ ಜನಾಂಗ ಕ್ರಿಮಿನಲ್ ಟ್ರೈಬ್ಸ್ ಅಂತ ಆ ಒಂದು ಕೆಟ್ಟ ಆ ಪದದಿಂದ ದೂರ ಆದರು, ಸ್ವತಂತ್ರ ಭಾರತದಲ್ಲಿ ಬಂದರು. ಅಲ್ಲಿಂದ ನಾವು ಇಲ್ಲಿವರೆಗೆ ಜನಗಳಲ್ಲಿ ಬೆರೆಯೋದು, ಆಮೇಲಿಂದ ವಿದ್ಯಾಭ್ಯಾಸ ಮಾಡೋದು, ರೈತಾಪಿ ಕೆಲಸ ಮಾಡೋದು, ಕೂಲಿ ಕೆಲಸ ಮಾಡೋದು ಮಾಡಿಕೊಂಡು ಈಗ ಒಂದು ಎಪ್ಪತ್ತೈದು ವರ್ಷದಿಂದ ಈ ಜನಾಂಗ ಕಾಡಿನಿಂದ ನಾಡಿಗೆ ಬಂದಿದ್ದಾರೆ. ಇದಕ್ಕೆ ಎಲ್ಲವಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸವಲತ್ತಿಂದ ನಾವು ಇವತ್ತು ವಿದ್ಯಾಭ್ಯಾಸ ಮಾಡೋದು ಇವೆಲ್ಲವೂ ಆ ಇದರಿಂದ ನಡೀತಾ ಇದೆ.